ಹಗರನಾಗಿ ಭಸ್ಮಸುರನು ಜಗದ ಮೋಹಿನಿಯಾಗಿ ಸುಟ್ಟೆಯು ಹಗರನಾಗಿ ತಪ್ಪು ತಪ್ಪೆಂದ ವಾಸಿಷ್ಠ. ಭಕ್ತರ ಜೀವನಿ ಭಕ್ತ ಬಂಧುವೇ ಭಕ್ತರಂತರಣಿ ಭಾಗ್ಯ ಭಕ್ತ ಪಾಲಿ ಭಕ್ತರಾಣಿ ಭಕ್ತ ಕಾರ್ಬಾರಿ ಭಕ್ತರ ಬಾಗಿಲು ಹೇಳ ಭಕ್ತರನ್ನು ಬಯಸುವ ಸಲಹುವ ಭಕ್ತ ಉತ್ತರೆ ತಪ್ಪು ತಪ್ಪೆಂದ ವಾಸಿಷ್ಠ. ಇಲ್ಲದರ ಶಿವ ತೊಡಗಿರುತ್ತೀಯೆ, ಇಲ್ಲದರ ಹರಿಯ ಎದೆಯೊಳಗಿರುತ್ತೀಯೆ, ಇಲ್ಲದರ
ಕೆಟ್ಟ ಕಾವೈತೆ ನೋಡಪ್ಪ ಕೋಲಿ.
ಮಾಡಿಯೆವು. ಇಲ್ಲದ ಜಗವೆಲ್ಲ ಮೋಹಿಪೆ ಸುಳ್ಳೆಂದರೆ ಮಾಯೆ ನಡೆಯು ಅಲ್ಲುವೇದು ತಪ್ಪು ತಪ್ಪೆಂತೆಲ್ಲ ವಾಸಿಷ್ಠ. ಇಲ್ಲದೆ ಬಲ್ಲೆನ ಮಿಥ್ಯ ಮಾಯೆಂದು ಹುಚ್ಚನಾದೆನು ಪ್ರತ್ಯಗಾತ್ರ ತಪ್ಪು ತಪ್ಪೆಂದೆಂದ ವಾಸಿಷ್ಠ. ನಿನ್ನ ಮಹಿಮೆ ತಿರುವೆನೆಂದರೆ ಇನ್ನು ಬ್ರಹ್ಮಾದಿಗಳಿಗೆ ಅಸಾಧ್ಯವು. ಪುಣ್ಯ ಬಲ್ಲದೇನು ನಿನ್ನನ್ನು ಮಿಥ್ಯವೆನ್ನಲಿಕೆ. ಇನ್ನು ಸುತರನು ಕೂಡೆ ಬಂದೆವು ಎನ್ನ ಮಾನವ ಸೆಳೆದುಕೊಂಡೆವು ನಿನ್ನ ಪಾದಕ್ಕೆ ನಮೋ ನಮೋ ಎಂತೆಂದ ವಾಸಿಷ್ಠ. ಗೆದ್ದನೆಂದರೆ ದೇವಿ ತಾನಾಗಿ ಇದ್ದು ತಾನಾದ ಮುಕ್ತನು ಶುದ್ಧನ ಮಾತೇನು ಕ್ಷಮಿಸುವುದೆಂದ ವಾಸಿಷ್ಠ. ಸುಳ್ಳು ಮಾಯೆಂದೆಳೆಯು ತಾನೇ ಸುಳ್ಳು ಆಗಿರಬೇಕು ಸಹಜದಿ ಸುಳ್ಳು ವಿಚಾರಣೆ ಮಾಯ ಸುಳ್ಳು ಎಲ್ಲಿ ಹುಳು ಮುನಿ ತಪಸ್ಸೆ ಎನಗೆಯು ಸಲ್ಲುವುದು ಸುಳ್ಳು ಎಂದೆಳೆಗಳ ವಾಸಿಷ್ಠ. ಅದುವೇ ಕಾರಣ ವಿಷ್ಣು ಮಾಯನ ಒದವಿ ತಿಳಿಲಕ್ಕರಿದು ತ್ರಿಗುಣದಲ ಉದಿಸಿ ತೋರುವ ಮೂರ್ತಿಗಳು ಮರೆಯ ಹಕ್ಕು ಬದುಕಿದರು. ಕರದಲ್ಲಿ ದೇವಿ ಕೊಂದಿಯ ಅದ್ಭುತದ ರಕ್ಕಸರನ್ನು ಎನಿಸಲು ಸುದೇಶ ಮೂರ್ತಿ ಕಾಳಿ ಮೂರ್ತಿಯಿಂದ ಕರೆದು ಭುಜ ಸ್ತನ ಶ್ವೇತ ದ್ವಯ ತಾನು ಇರುವ ಮುಖದು ಶ್ವೇತ ಪಾದವು ಮೆರವ ಜಾನು ತಂಗೋರು ಕಟಿ ರಕ್ತ ವರ್ಣದಲ್ಲಿ ಪರಮಗಂಧ ಸುಲೇಪನ ಭುಜವ ಇರುವ ಅಷ್ಟಾದಶವು ಸಾಸಿರದ ಕರದ ದಾನ ಮೂರ್ತಿ ಇದು ಮಹಾಲಕ್ಷ್ಮಿ ಮೂರ್ತಿಯಿಂದ. ಅಷ್ಟಭುಜವನ್ನು ಲೇಪ ಗಂಧವು ತೊಟ್ಟ ಸರ್ವಾಭರಣ ನೊಸಲಿನೊಳು ಇಟ್ಟ ರಕ್ತ ತಿಲಕ ಕಾರೋಟಿಗಳ ಮಾಲೆಗಳ ಕತ್ತಿಯ ಬಹು ಛತ್ರ ಕೈಯೊಳಗು ಇಟ್ಟ ಪಾಣ ಪಾತ್ರೆ ಸೋನಿತ ದಿಟ್ಟರಿಂತಾನಿ ಕುದಿ ಭಾರತೀಯ ಮೂರ್ತಿಯಿಂದ. ಹತ್ತು ಮುಖ ತಾವಟ್ಟ ಭುಜಗಳು ಮತ್ತೆ ರಕ್ತಾಂಬರ ತ್ರಿನೇತ್ರವು ಕತ್ತಿ ಪಾಣ ಪಾತ್ರೆ ಗದೆ ಲಾಂಗುಲ ಮುಸಲ ಶರವು ಮುತ್ತಿನ ಆಭರಣ ಕಿರೀಟವು ಮೆತ್ತಿಯ ಗಂಧವು ಸುಪುಷ್ಪವು ಚಿತ್ತಲಿ ದಾನಿ ಬಿರಿದು ಭಾರತೀಯ ಮೂರ್ತಿಯಿಂದ. ನಂದಿ ಕೇಳ ಮಧು ಕೈಟ ಬರ್ತಾ ಕೊಂದಳೆ ಮಾ ಕಾಳಿಯಾಗಿಯೇ ಅಂದು ಮಹಿಷನ ಕೊಂದಳೆ ಮಹಾಲಕ್ಷ್ಮಿ ಎನಿಸುತ್ತಲೇ. ಮಂದಮತಿ ಶುಂಭ ನಿಶುಂಭರನ ಅಂದು ಚೇಸಿದಾಕೆ ಭಾರತಿ ತಂದೆ ಹರಿಮೂರಾಗಿ ತೋರು ಈಕೆ ಮಹಾಗೌರಿ ಎಂದ.
ಒಂದ ಮಧು ಕೈಟ ಭರಣ ಪುರುಷನು ಅಂದೆಯ ಮಹಾಕಾಳಿ ತಾನೇ ಅಂದು ಪುರುಷ ಪುರುಷನು ತಾನೇ ಸ್ತ್ರೀಯಾಗಿಯೂ ಅರಿಯಲಿಕ್ಕೆ.
ಮುಂದೆ
ಮುಂದೆ ಪುರುಷಾಕೃತಿ ಲವರನು ಕೊಂದಳೆ ಮಹಾಕಾಳಿ ಹರಿ ಎಂದು ಹರಿಯೇ ಕಾಳಿಕೆ ಎಂದಿರುತ್ತಿರುವುದು ಸೌಜ್ಞಂದ. ಮೂರು ನೇತ್ರ ಅನೇಕ ಮುಖ ಭುಜವು ಆರು ಖಡ್ಗ ಕಟಾರಿ ಚಕ್ರವು ಘೋರ ದೈತ್ಯರ ರಕ್ತ ತುಂಬಿದ ಪಾನ ಪಾತ್ರೆಯನು ಸಾರಿ ಕೈಯಲ್ಲಿ ಹಿಡಿದುಕೊಳ್ಳುತ್ತಲೇ ಸೀರೆ ನೀಲವು ನೀಲ ತುರಗವು ಆರ ಮುಕ್ತಿಕ ಮೂರ್ತಿ ಭಗವತಿ ಧ್ಯಾನ ಮೂರ್ತಿಯಂದ.
ಕಿಡಿಯ ನಯನ
ಕಿಡಿ ನಯನ ದೌಡಿಗಿದ ಮುಖ ಕರ ಖಡ್ಗ ಮುದ್ರ ಮುದ್ಗರವು ಗದೆಯ ಒಡನೆ ವೈರಿ ದಿವ್ ಹಿಡಿದ ಎಡಗೈದಿ ಪೀಡಿಸುತ್ತ ಕಡಿವ ಕಡಿವ ಬರದಿ ಪೀತ ಕಾಂತಿಯಲ ಒಡನೆ ದಶಾಸ್ತಲಿ ಸ್ವರ್ಣದ ಒಡವೆಂದೇ ಮೂರ್ತಿ ಜ್ವಾಲಾಮುಖಿಯ ಧ್ಯಾನಂದ. ಕೈಯ ನಾಲ್ಕು ಏಕಮುಖ ಎಡಗೈಯೊಳಗೆ ಹಾಲ ಚಾಪ ವೀಣೆಯು ವೈಯನೆ ಬಾರಿಸುತ್ತ ಒಲವುತ ನಯನ ಮೂರರಲ್ಲಿ. ಮೈಯಲ ಹುಟ್ಟಿಯ ನೀಲ ಸೀರೋ ಕೈಯ ಮೈಯಲ್ಲಿ ಮುತ್ತು ಜಡೆಯುತ್ತಲ ವೈಯನಿಯ ಮೂರ್ತಿ ದೇವ ಶ್ಯಾಮಲ ಧ್ಯಾನ ಮೂರ್ತಿಯಂದ. ನಂದ ಭಗವತಿ ಎಂಬ ಮೂರ್ತಿ ಗಂಧ ಕನಕಾಂಬರ ವಿಭೂಷಣದ ಇಂದ ಕನಕ ಚತುರ್ಭುಜವು ಗದ ಶಂಖ ಶರ ಶಾರ್ಗ ಸುಂದರದ ಶೋಭಾಯಮಾನದಲ ಇಂದ ಕನಕದ ಕುಂಡಲದ ಮುಕುಟ ಇಂದಲೇ ವಶೀಕರಣ ಮೂರ್ತಿ ಧ್ಯಾನ ಮೂರ್ತಿಯಂದ. ರಕ್ತ ಭುಜಗಳು ರಕ್ತ ಪಾದವು ರಕ್ತ ಮುಖವತಿ ರಕ್ತ ನಯನವು ರಕ್ತ ಜಾನು ರಕ್ತ ಜಂಗಿಯು ಕಟಿಯು ರಕ್ತ ರಕ್ತದ ಸಾಯುಧವು ರಕ್ತವು ರಕ್ತಭೂಷಣ ಗಂಧ ಪುಷ್ಪವು ರಕ್ತದಂತಿಗೆ ಮೂರ್ತಿ ತಾನು ಧ್ಯಾನ ಮೂರ್ತಿಯಂದ.
ರಕ್ತ
ರಕ್ತಮುಖ ಹನ್ನೊಂದು ಭುಜಗಳು ರಕ್ತ ನಾಲ್ಕು ಎಂಬ ಆಯುಧ ರಕ್ತ ಪುಷ್ಪವು ಗಂಧ ಭೂಷಣ ರಕ್ತ ಕರ ಪಾತ್ರೆ ರಕ್ತ ನಯನ ರಕ್ತ ಭೂಷಣ ಭೀಷಣ ರಕ್ತ ಮಾಂಸದ ಹಾರ ಕೇವಲ ರಕ್ತ ಚಾಮುಡಿದ ಮೂರ್ತಿಯ ಧ್ಯಾನ ಕೇಳೆಂದ. ತೋಳು ದೀರ್ಘವು ದೀರ್ಘ ತನು ವಿಶಾಲ ನೇನು ಕಲಶ ಕುಚದ್ವಯ ಬಾಳಕಾಂತಿ ರಕ್ತಭೂಷಣ ಬಹಳ ಸೂಚಕದ ಬಾಳ ಪರಿಮಳ ಖಡ್ಗ ಚಾಪದಿ ಬಾಳ ದಯ ಭಕ್ತರಿಗೆ ಇರುತ್ತಿಯ ಲೋಲ ಜಾಣದ ಮೂರ್ತಿ ಇದು ವಿಶಾಲಾಕ್ಷಿ ಮೂರ್ತಿಯಂದ. ಶಾಕಲಿ ಬಹು ಪ್ರೀತಿ ಮುಷ್ಟಾನ್ನ ಕಮಲ ಪುಷ್ಪ ಪುಷ್ಪ ಫಲಗಳ ಅನೇಕ ಭೂಷಣದ ತೃಪ್ತಿ ಭುಜಗಳು ನಾಲ್ಕು ಏಕಮುಖ ವನಸಿತ ಸ್ತನವೆರಡು ಈಕೆ ನನಸಿನ ಕೆನ್ನ ಹೆಚ್ಚುವುದು ಈಕೆ ಶಾಕಂಬರಿಯು ಧ್ಯಾನದ ಮೂರ್ತಿ ಕೇಳೆಂದ. ಆದ ಕಣ್ಣಿನ ಹಿರಿದಸೆ ನಾಲ್ಕು ಆದ ಭುಜ ಧನುಜರ ತ್ರಿಶೂಲದಿ ಸೇರುತ್ತ ಸುರಕ್ತವನ್ನು ಕರ ಪಾತ್ರೆಯನ್ನು ಧರಿಸಿ ಸ್ವಾದ ಸ್ವಾದವ ನೋಡಿ ಮಾಂಸವ ಕ್ರೋಧದಿಂದ ತಿನ್ನುತ್ತಲೇ ತೋರಣ ಆದ ಮೂರ್ತಿಯು ದುರ್ಗಿ ಮೂರ್ತಿಯು ಧ್ಯಾನ ಮೂರ್ತಿಯಂದ.
ನಯನವು ಸುವಿಶಾಲ ಕೇವಲ ದೇದ ಮುಖ ಬಹುದೀಪ್ತಿ ರತ್ನ ಮಯದ ಭೂಷ ನೀಲ ಚಲುವಿಕೆ ಕಾಂತಿತನು ನೀಲ ವಯಸ್ಸು ಸೌಂದರ ವೇದ ಭುಜವಸಿ ನಿಯತಗದೆ ಶರಚಾಪ ನಸುನಗೆ ನಯದ ಮೂರ್ತಿದು ಭೀಮಾದೇವಿ ಧ್ಯಾನ ಮೂರ್ತಿಯಂದ ಚಿತ್ರವರ್ಣದ ದೇಹ ಕೋಟಿ ಮಿಶ್ರ ಕಾಂತಿಯ ಮುಕ್ತ ಕರದಿ ವಿಚಿತ್ರದ ಆಯುಧವ ಚಕ್ರವ ಚಕ್ರದ ಚಿತ್ರ ಚೆಲ್ಲುಡಿಗೆ ಸೂತ್ರನಾಗ ಆಭರಣ ವಾರುಣಿ ಪಾತ್ರೆ ಸರ್ವಾಭರಣದಿಂದ ತ್ರಿನೇತ್ರದಿಂದಿಯ ಮೂರ್ತಿ ಭ್ರಮರಿ ಮೂರ್ತಿ ಧ್ಯಾನಂದ ಪ್ರೇತನಾಥನ ಪಂಚಪೂರ್ವ ಪರುಷವು ಕೌತುಕಾಗೆ ನತ್ತು ಶರ ಶಾರ್ಗೋತು ಪಾಶಾಂಕುಶ ತ್ರಿನತು ಸೋಹಂ ಮಂತ್ರ ಜಪ ಖ್ಯಾತ ಪಿತಾಂಬರ ಚತುರ್ಭುಜ ನೂತನ ತನವೆರಡು ಮಸ್ತಕ ಈ ತೆರದಲ್ಲಿ ಮೂರ್ತಿ ಬಾಲ ತ್ರಿಪುರಿ ಧ್ಯಾನಂದ ಕುಂಕುಮಾಂಗಲ ಶಾರ್ಕಿಶರ ಪಾಶಾಂಕುಶೌ ತ್ರಿನೇತ್ರ ತನವೆರಡು ಅಂಕೆ ಇಲ್ಲದ ಪುಷ್ಪ ಮುಡಿ ಮಾಂಬರು ಪಣಿ ತಿಲಕ ಸಂಖ್ಯೆ ಇಲ್ಲದ ನರವಿಕರ ನಿರಾತಂಕ ಬ್ರಹ್ಮಗೆ ಚತುರ್ಭುಜ ಜಯಂಕರ ಸತ್ಯ ಮೂರ್ತಿ ತ್ರಿಪುರ ಮೆನಪ ಧ್ಯಾನಂದ ಶುಭ್ರವರ್ಣವು ದೇವ ಹುಟ್ಟಿಯ ಶುಭ್ರ ವಸ್ತು ಬಾವು ನಾಲ್ಕು ಶುಭ್ರ ಪುಷ್ಪ ತ್ರಿನೇತ್ರ ಮೌಕ್ತಿಕ ಹಾರಕರ ಪಾತ್ರೆ ಶುಭ್ರದ ಅಂದುಗೆ ಪದದುಲಾಂತು ಶುಭ್ರ ಪಾತ್ರವನ್ನ ಪಿಡಿದಿಹ ಶುಭ್ರ ಮೂರ್ತಿಯು ಅನ್ನಪೂರ್ಣೆಯು ಧ್ಯಾನ ಮೂರ್ತಿಯಂದ ಶ್ಯಾಮವರ್ಣ ತನು ಚತುರ್ಭುಜ ಕೋಮಲ ಸಿತವರ್ಣ ಪುಷ್ಪವು ಆಮಾಶರ ಚಾರ್ಗಿ ಖಡ್ಗವು ಸ್ತನಗಳು ಎರಡು ಇಹ ರೋಮ ರೋಮವು ರವಿಯ ಕಾಂತಿಯು ತಾಮರಸ ಮುಡಿದಿಯ ತ್ರಿನೇತ್ರವು ರಾಮ ಮೂರ್ತಿ ಇದು ಭವಾನಿಯ ಧ್ಯಾನ ಮೂರ್ತಿಯಂದ ಕ್ರೂರ ದೃಷ್ಟಿ ತ್ರಿನೇತ್ರ ಹಿರಿದಸಿ ವೀರಮಂಡ ಅಷ್ಟದಶ ಭುಜ ಘೋರ ದೈತರ ರಕ್ತ ಕುಡಿತ ಮಾಂಸನೆ ತಿನ್ನುತ್ತ ಆರಿ ಕೂಕ್ತ ಹುಂಕರದಲ್ಲಿ ಚಾರು ಸ್ತನವೆಡೆಂದಲ ಇತ್ತರ ತೀರುಸುತ್ರ ಮೂರ್ತಿ ಮಾರಿ ಧ್ಯಾನ ಮೂರ್ತಿಯಂದ ಹೆಣಗಳನ್ನು ಕೈಯಿಂದ ಹಿಡಿದೆ ತಿನ್ನುತ್ತ ಮಾಂಸ ರಕ್ತ ಕುಡಿಯುತ್ತ ಕಣ್ಣುಗಳಲ್ಲಿ ಕಿಡಿಹಾರುತ್ತಲೇ ಶೂಲ ತ್ರಿನೇತ್ರದಲ್ಲಿ ತನವೆರಡು ಅಲಿದಾಡ ಖಡ್ಗದಿ ಕನ ಚತುರ್ಭುಜದಿಂದ ಕ್ರೋಧದಿ ಮಿನುಗು ಮೂರ್ತಿಯ ಪ್ರಯುಕ್ತ ಚಾಮುಂಡಿಯ ಧ್ಯಾನಂದ.
ಶಿರಮಾಲಯ
ಶಿರದ ಮಾಲೆಯು ಅಸಿತಾಂಗವು ಕರದ ಮಾಂಸವು ರಕ್ತ ಅಂಬರ ಸುರಿಯ ಸೋಣಿತ ದುಡಿಗೆ ಶರತ ನಡುಸ್ತನವೆರಡು ಉರು ಭುಜಗಳಂಟು ತ್ರಿನೇತ್ರವು ಶರದನು ಕಟ್ಟಿ ಹೊಣೆ ಬಿದಿರುವ ವರ ಭಯಂಕರ ಮೂರ್ತಿ ಭೈರವಿ ಧ್ಯಾನ ಮೂರ್ತಿಯಂದ. ಉಟ್ಟ ಪಿತಾಂಬರದ ಕಾಶಿಯು ದುಷ್ಟವಾರಿ ತ್ರಿನೇತ್ರವು ಮುಷ್ಟಿ ಬಿಡದೆ ತಂಡೆಡು ತಡಿಯ ನೆರೆನೆಗದು ಸ್ಪಷ್ಟ ಸಿತಾಂಗಲಗುವಿಲೆ ಅಷ್ಟಭುಜದೆಂದೆಲ್ಲರಿಂಗೆಯು ಇಷ್ಟವಾಗಿ ಮೂರ್ತಿ ಅಂಬ ಧ್ಯಾನ ಮೂರ್ತಿಯಂದ. ಮುತ್ತಿನೋಲೆ ಮುತ್ತಿನೋಡ್ಯಾನ್ ಮುತ್ತುಗಳ ಹಾರವು ತ್ರಿನೇತ್ರವು ಮುತ್ತಿನೆಳೆ ಬೈತಲ ಮುತ್ತಿನ ನತ್ತು ನಾಲ್ಕು ಭುಜ ಮತ್ತೆ ಮೂರು ಲೋಕ ಮೋಹಿಪ ಉತ್ತರಾಗಿಯ ಲಜ್ಜೆ ರೂಪವ ಬಿತ್ತು ತುರುತಿಯ ಮೂರ್ತಿ ಜಗನ್ಮೋಹಿನಿಯ ಧ್ಯಾನದಿಂದ. ಹೇಮದ ಓಲೆಯು ಹೇಮ ಕಂಚುಕ ಹೇಮದ ಅಂಬರ ಹೇಮದ ಒಡವೆಯು ಸೋಮರು ಬತ್ತಳಿಗೆ ಶಾರ್ಕ ಭುಜ ಆರರವಿ ರಾಮಣೀಯಕ ನೇತ್ರ ಮೂರು ಕೋಮಲಸ್ತನವೆಡು ಭಕ್ತ ಪ್ರೇಮವಾದ ಮೂರ್ತಿ ಪದ್ಮಾವತಿಯ ಧ್ಯಾನದಿಂದ. ಅರ್ಧ ದೇಹವು ಶ್ಯಾಮವರ್ಣ.
ತಂದೆ ನೀನು, ತಾಯಿ ನೀನು, ಬಂಧು ನೀನು ಬಳಗವ.
ಎನ್ನ ಮಾನ ಅಪಮಾನ ನಿನ್ನದವ್ವ ಶಾಂಭವಿ.
ಅಪಮಾನ ನಿನ್ನದವ್ವ ಶಾಂಭವಿ.
ಎನ್ನ ಹಾನಿ
ವೃದ್ಧಿಯಲ್ಲ ನಿನ್ನದವ್ವ ಶಾಂಭವಿ. ವೃದ್ಧಿಯಲ್ಲ ನಿನ್ನದವ್ವ ಶಾಂಭವಿ.
ನಿನ್ನ ಬಿಟ್ಟು
ಎನ್ನ ಕಾಯುವರು ಅನ್ಯರುಂಟೆ ಶಾಂಭವಿ. ನಿನ್ನ ಬಿಟ್ಟು ಎನ್ನ ಕಾಯುವರು ಅನ್ಯರುಂಟೆ ಶಾಂಭವಿ.
ಶಾಂಭವಿ ಶಾಂಭವಿ
ಶಾಂಭವಿ ಶಿವಶಂಕರಿ.
ಶಾಂಭವಿ
ಶಾಂಭವಿ ಶಾಂಭವಿ ಶಿವಶಂಕರಿ.
ಭೈರವಿ ಭೈರವಿ
ಭೈರವಿ ನಾರಾಯಣಿ. ಭೈರವಿ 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 ನಾರಾಯಣಿ.
ಜೈ ನಮಸ್ತೆ ಜೈ ನಮಸ್ತೆ
ಜೈ ನಮಸ್ತೆ ಶಾಂಭವಿ.
ಜೈ ನಮಸ್ತೆ
ಜೈ ನಮಸ್ತೆ ಜೈ ನಮಸ್ತೆ ಶಾಂಭವಿ.
ಜೈ ಮಂಗಲಂ.
ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಶಿವಾಯ ನಮಃ.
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 ಜೈ ಮಂಗಲಂ.
ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಂಬೇರು ಬೆಳಗಿರೆ ಶುಂಭಾನಿ ಸುಂದರ ಸೌಹಾರಿಗೆ ಶಾಂಭವಿಗೆ. ಕುಂಭ ಕುಜ ಜಗದಾಂಬೆ ನಿನ್ನ ಪಾದ ನಂಬಿಕೊಂಡೇನು ನರ ಶರೀರದಿ. ಅಂಬುಕೇಶನ ರಾಣಿ ಶರಣ ಬಿಂಬದೋಳು ನಡೆದಾಡು ಜನನಿ. ಅಂಬಾಗಾರತಿಯನ್ನು.
ದೇವಿಗಾರತಿಯನ್ನು ದೇವಿಗಾರತಿಯನ್ನು ರಮೇರು ಬೆಳಗಿರೆ ಸುಂಬಾಣಿ ಸುಂದರ ಸವಾರಿಗೆ ಶಾಂಭವಿಗೆ. ಕೆಟ್ಟ ದೈತರನೆಲ್ಲ ಕೆಟ್ಟ ದೈತರನೆಲ್ಲ ಮೆಟ್ಟಿ ಕುತ್ತಿಗೆ ಕೊಯ್ದು ಸುಟ್ಟ ತ್ರಿಪುರ ಗೆದ್ದ ಶ್ರೀಕಾಳಿಗೆ ಶಾಂಭವಿಗೆ. ಕೆಟ್ಟ ಮೈಸನ ಹೊಟ್ಟೆಗೆದು ಬೆಟ್ಟ ಕೊಳ್ಳ ರೇಣುಕ ಸೃಷ್ಟಿಯೊಳು ಪಟ್ಟದ
ಕೆಟ್ಟ ಮೈಸನ ಹೊಟ್ಟೆ ಬಗೆಯಲು
ಪಟ್ಟದ ಬ್ರಹ್ಮಣ ಶಿರವ
ಬ್ರಹ್ಮ ಶಿರವ ಹರಸಿದ ಪರಮ ಪಾರ್ವತಿಗೆ.
ಹರಸಿದ ಪರಮ ಪಾರ್ವತಿಗೆ.
ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಮೇರು ಬೆಳಗಿರೆ ಸುಂಬಾಣಿ ಸುಂಬರ ಸವಾರಿಗೆ ಶಾಂಭವಿಗೆ. ಹಿಂದ ದೈತರನೆಲ್ಲ ಹಿಂದ ದೈತರನೆಲ್ಲ ಚಂಡಾಡಿ ಕೊರಳು ರುಂಡ ಮಾಲೆಯ ಧರಿಸಿದ ಚಾಮುಂಡಿಗೆ ಶಾಂಭವಿಗೆ. ಮಂಡಲದೊಳು ಮೆರೆವಂತ ಬಂಡರ ತುಂಡು ಮಾಡಿದ ಗಂಧ ದೇವತೆ ಪುಂಡರೇಶನಾಗೀಶನ ಕನ್ಯೆಗೋಣಿನ ಜ್ಞಾನ ನೇತ್ರದಿ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಮೇರು ಬೆಳಗಿರೆ ಸುಂಬಾನಿ ಸುಂಬರ ಸಂವಾರಿಗೆ ಶಾಂಭವಿಗೆ. ಕುಂಭ ಕುಜ ಜಗದಾಂಬೆ ನಿನ್ನ ಪಾದ ನಂಬಿಕೊಂಡೆನು ನರ ಶರೀರದಿ. ಅಂಬುಕೇಶನ ರಾಣಿ ಶರಣರ ಬಿಂಬದೋಳು ನಲಿದಾಡು ಜನನಿ. ಅಂಬಾಗಾರತಿಯನ್ನು ದೇವಿಗಾರತಿಯನ್ನು ರಮೇರು ಬೆಳಗಿರೆ ಸುಂಬಾನಿ ಸುಂಬರ ಸವಾರಿಗೆ ಶಾಂಭವಿಗೆ.
ಹರ ಓಂ ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೈ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹರ ಓಂ ಯಜ್ಞೇನ ಯಜ್ಞೇಜಂತು ದೇವಾಃ ತಾನಿ ಧರ್ಮಾಣಿ ಪ್ರಥಮನ್ಯಾಸಾನ ತೇನಾಕಂ ಮಹಿಮಾನ ಸಚಂತ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ. ಓಂ ರಾಜಾಧಿರಾಜಾಯ ಪ್ರಸಹ್ಯೆ ಸಾಯಿನೆ ನಮೋ ವಯಂ ವೈಷ್ಣಾಯ ಕೂರ್ಮಹೇ. ಸಮೇ ಕಾಮಾನ ಕಾಮ ಕಾಮಾಯ ಮಯಂ ಕಾಮೇಶ್ವರೋ ವೈಷ್ಣೋ ದದಾತು ಕುಬೇರಾಯ ವೈಷ್ಣಾಯ ಮಹಾರಾಜ ನಮಃ. ಓಂ ಚಕ್ಷರತ ಸುತೋ ಮುಖೋ ಸುತೋ ಭವತ ಸ್ವತ್ಪಾದ್ ಸಂಭಾವ್ಯಾಂ ಧಮತಿ ಸಂಪತ್ರೆ ದ್ಯಾವ ಭೂಮಿ ಜಗನ್ ದೇವ ಏಕ
ಓಂ ನಾನಾ ಸುಗಂಧ ಪುಷ್ಪಾಣಿ ಯಥಾ ಕಾಂಬೋದ್ವಾಣಿ ಚ ಪುಷ್ಪಾಂಜಲಿ ಮಯಾ ದತ್ತಂ ಗೃಹಾಣ ಪರಮೇಶ್ವರ. ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕೃತು ಭಾಗವೇತ್. ಪೂಜಾ ಕೋಟಿ ಸಮಂ ಸ್ತೋತ್ರಂ, ಸ್ತೋತ್ರ ಕೋಟಿ ಸಮಂ ಜಪಂ, ಜಪ ಕೋಟಿ ಸಮಂ ಧ್ಯಾನಂ, ಧ್ಯಾನ ಕೋಟಿ ಮಂಗಲಂ ಗಂಗಾಧರ ಮಂಗಲಂ ಚಂದ್ರಶೇಖರ ಮಂಗಲಂ ತ್ರಿಪುರ ಸಂವರ ಮಂಗಲಂ ಮಾಧವಾರ್ಚಿತ.
ಮನೋರಯ.
ಮಂತ್ರಮೂಲೋ ಗುರುರ್ವಾಕ್ಯ ಪೂಜ ಮೂಲೋ ಗುರುಪಾದ ಧ್ಯಾನ ಮೂಲೋ ಗುರುಮೂರ್ತಿ ಮುಕ್ತಿ ಮೂಲೋ ಗುರುಕೃಪಾ ತಸ್ಮೈ ಶ್ರೀ ಗುರುವೇ ನಮಃ. ನಿನ್ನ ಪೂಜಿ ನಿನ್ನ ಕಿರ್ಸೋರ್ಗೆ ನಿನ್ನ ಧ್ಯಾನ್ಗೆ ಇನ್ನುಂಟೆ ರುಜ ಚೋರ ಶತ್ರು ಭಯವ ಇನ್ನುಂಟೆ ದಾರಿದ್ರ್ಯವು ನಿನ್ನ ಬ್ರಹ್ಮನ್ಗೆ ನಿನ್ನಿಂದ ನೀನಾದಗೆ ಬಿನ್ನಿಂದಾಗೆ ನಿನ್ನ ರೂಪ ತೋರ್ತೆ ಬೋಳಾಜಲಿ ರೂಪಿಣಿ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಶಿವ. ಶ್ರೀಮದ್ ಶಿವಯೋಗೇಶ್ವರ
ಮಹಾರಾಜ್ ಕಿ ಜೈ.
ಶ್ರೀಮದ್ ಗುರು ದೇವೈ
ಶಿವಯೋಗೇಶ್ವರ ಮಹಾರಾಜ್ ಕಿ ಜೈ.
ಶ್ರೀಮದ್ ಗುರು ಸಿದ್ದರಾಮ ಶಿವಕೃಷ್ಣ ಮಹಾರಾಜ್ ಕಿ ಜೈ. ಶ್ರೀಮದ್ ಗುರು ಅಜಾತ ಸ್ವಾಮಿ
ನಾರಾಯಣ ಮಹಾರಾಜ್ ಕಿ ಜೈ.
ಶ್ರೀಮದ್ ಗುರು ಸಿದ್ಧಾರೂಢ
ಸ್ವಾಮಿ ಮಹಾರಾಜ್ ಕಿ ಜೈ. ಶ್ರೀಮದ್ ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ.
ಶ್ರೀ ಕೃಷ್ಣ ಪರಮಾತ್ಮ ಮಹಾರಾಜ್ ಕಿ ಜೈ. ಶ್ರೀಮದ್ ಗುರು ಶಿವಯ್ಯ ಶಿವಕೇಶ್ವರ ಮಹಾರಾಜ್ ಕಿ ಜೈ. ಶ್ರೀಮದ್ ಗುರು ಬಸವಾನಂದ ಭಾರತಿ ಶಿವಕೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಬಗಳಾಂಬ ಮಾತಾ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ.
ಜೈ.